Hello friends, Yukthaahaara YouTube ಚಾನಲ್ಗೆ ಸ್ವಾಗತ. ಅತ್ಯಂತ ಆರೋಗ್ಯ ಲಾಭಗಳನ್ನು ಹೊಂದಿರುವ ಮೆಂತೆಕಾಳನ್ನು ಹುರಿದು ಪುಡಿ ಮಾಡಿಕೊಂಡು ಬಾಕ್ಸಿಗೆ ಹಾಕಿಟ್ರೆ ನಾವು ಮಾಡುವಂಥ ಒಂದಲ್ಲ ಒಂದು ಅಡುಗೆಗೆ ಸ್ವಲ್ಪ ಸ್ವಲ್ಪ ಬಳಸ್ತಾ ಮೆಂತೆಕಾಳಿನ ಆರೋಗ್ಯ ಲಾಭಗಳನ್ನು ನಾವು ಪಡಿಬೋದು. ಬನ್ನಿ ಮೆಂತೆ ಪೌಡ್ರನ್ನ ಮಾಡೋಕ್ಕೆ ಶುರು ಮಾಡೋಣ. ನಾನಿಲ್ಲಿ ಒಂದು ಬೌಲ್ ಮೆಂತೆಕಾಳನ್ನು ತಗೊಂಡಿದ್ದೀನಿ. ಮೊದಲು ಸ್ಟವ್ ಹೊಸ್ಬಿಟ್ಟು ಫ್ರೈಯಿಂಗ್ ಪ್ಯಾನ್ ಇಡಬೇಕು. ಅದು ಸ್ವಲ್ಪ ಕಾದ ಮೇಲೆ ಈ ಮೆಂತೆಕಾಳನ್ನು ಹಾಕ್ಕೊಂಡು ಮೀಡಿಯಮ್ ಹೀಟಲ್ಲಿ ಹುರಿಬೇಕು. ಸ್ವಲ್ಪ ಹೊಂಬಣ್ಣ ಬಂದು ಇನ್ನೇನು ಕಂದು ಬಣ್ಣಕ್ಕೆ ತಿರುಗತ್ತೆ ಅನ್ನೋವರೆಗೆ, ಗೋಲ್ಡನ್ ಬ್ರೌನ್ ಆಗೋವರೆಗೆ, ಹಾಗೆ ಗಮ್ಮಂತ ಪರಿಮಳ ಬರೋವರೆಗೆ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಹುರಿತಾ ಇರಬೇಕು. ಈ ಮೆಂತೆ ಪುಡಿನ ಉಪಯೋಗಿಸೋದ್ರಿಂದ ಜೀರ್ಣಕ್ರಿಯೆ ಸುಧಾರಣೆ ಆಗುತ್ತೆ, ಡಯಾಬಿಟಿಸ್ ನಿಯಂತ್ರಣ ಆಗುತ್ತೆ, ಗ್ಯಾಸ್ಟ್ರಿಕ್ ಅಸಿಡಿಟಿ ಸಮಸ್ಯೆಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಬಾಣಂತಿಯರಿಗೆ ಹಾಲು ಹೆಚ್ಚಿಸೋಕ್ಕೆ ಉಪಯೋಗ ಆಗುತ್ತೆ, ಕೊಲೆಸ್ಟ್ರಾಲ್ ಮಟ್ಟನ ಇದು ಕಡಿಮೆ ಮಾಡುತ್ತೆ, ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಅದಕ್ಕೆ ಒಳ್ಳೆಯದಾಗುತ್ತೆ, ಹಾಗೆ ಮೂತ್ರಪಿಂಡದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಈಗ ಇಷ್ಟು ಈ ಥರ ಕಲರ್ ಬಂದಾಗ ಪರ್ಫೆಕ್ಟ್ ಅಂತ ಅಂದ್ಕೊಂಡು, ಅಂದರೆ ಗೋಲ್ಡನ್ ಬ್ರೌನ್ ಕಲರ್ ಬಂದಮೇಲೆ ಇದನ್ನು ಸ್ಟವ್ನ ಆಫ್ ಮಾಡಬೇಕು. ನಂತರ ಬೇರೆ ಒಂದು ಪಾತ್ರೆಗೆ ಹಾಕಿ ಅದನ್ನು ಮೆಂತ್ಯಕಾಳನ್ನು ತಣಿಯೋದಕ್ಕೆ ಬಿಡಬೇಕು. ಪೂರ್ತಿ ತಣದ ನಂತರ ಇದನ್ನು ಮಿಕ್ಸರ್ ಜಾರ್ಗೆ ಹಾಕಿ ನೈಸಾಗಿ ಪೌಡ್ರ್ ಮಾಡಿಕೊಂಡ್ರೆ ಆರೋಗ್ಯಕರ ಮೆಂತ್ಯ ಪೌಡರ್ ಸಿದ್ಧವಾಗಿರುತ್ತೆ. ಇದನ್ನು ಒಂದು ಏರ್ಟೈಟ್ ಬಾಕ್ಸಿಗೆ ಹಾಕ್ಕೊಂಡು ಉಪಯೋಗಿಸ್ಕೊಳ್ಬೋದು ದಿನನಿತ್ಯದ ಅಡುಗೆಗೆ. ಈ ಮೆಂತ್ಯ ಕಾಳುಗಳಲ್ಲಿ potassium, magnesium, iron, vitamin B complex ಎಲ್ಲ ಇದ್ದು ಇದನ್ನು ಹೀಗೆ ಫ್ರೈ ಮಾಡಿದರೂ ಕೂಡ ಅದರ ತುಂಬ ಆರೋಗ್ಯ ಲಾಭಗಳು ಹಾಗೇ ಉಳಿಯುತ್ತೆ ಅಂತ ಹೇಳ್ತಾರೆ. ದಿನಕ್ಕೆ ಒಂದು ಚಮಚ ಮೆಂತ್ಯ ಪೌಡ್ರನ್ನ ಬಳಸ್ಬೋದು ಅಂತ ಹೇಳ್ತಾರೆ. ಮತ್ತು ತಿಂಗಳಿಗೊಮ್ಮೆ ಫ್ರೆಶ್ ಆಗಿ ಪೌಡ್ರ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಇದು. ನಾವು ಮಾಡುವಂಥ ದೋಸೆ, ಚಪಾತಿ, ರೊಟ್ಟಿ ಹಿಟ್ಟುಗಳಿಗೆ ಅರ್ಧ ಮುಕ್ಕಾಲು ಚಮಚದಷ್ಟು ಹಾಕಿದರೆ ರುಚಿಯಲ್ಲಂತೂ ಏನೂ ವ್ಯತ್ಯಾಸ ಗೊತ್ತಾಗಲ್ಲ, ಆರೋಗ್ಯ ಲಾಭ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಉಪ್ಪಿಟ್ಟು, ಅವಲಕ್ಕಿ, ಸಾಂಬಾರು, ಗ್ರೇವಿಗಳಿಗೆ, ಸಾಗುಗಳಿಗೆ ಒಂದು ಅರ್ಧ ಮುಕ್ಕಾಲು ಚಮಚ ಹಾಕ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಈ ಮೆಂತೆ ಪೌಡ್ರನ್ನ ಮಾಡಿಕೊಂಡು ಅದನ್ನು ಬಳಸ್ಕೊಂಡು ನಮ್ಮ ಆರೋಗ್ಯನ ಹೆಚ್ಚಿಸ್ಕೊಳ್ಬೋದು ಅಲ್ವಾ? Thank you for watching this video.